ನಮಸ್ಕಾರ ಎಲ್ಲರಿಗೂ, ಕನ್ನಡಿಗನ ಮೀಡಿಯಾ ಯೂಟ್ಯೂಬ್ ಚಾನಲ್ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕನ್ನಡಿಗರು ಮರೆತಿರುವಂತ ಬೆಳವಡಿ ಸಂಸ್ಥಾನವನ್ನು ಆಳಿದಂತಹ ಬೆಳವಡಿ ಮಲ್ಲಮ್ಮನ ಇತಿಹಾಸದ ಬಗ್ಗೆ ಕೆಲವೊಂದಿಷ್ಟು ಚರ್ಚೆನ ಮಾಡೋಣ.
ಇವರನ್ನುಳಿಸಿ ಬೆಳಗಿಸೋ ಕಾರ್ಯ ಅದುವೇ ನಿನ್ನದು ತಾನೇ.
ಸ್ನೇಹಿತರೆ, 10ನೇ ಶತಮಾನದ ಪ್ರಾಚೀನತೆಯನ್ನು ಉಳ್ಳಂತಹ ಬೆಳವಡಿ ಸಂಸ್ಥಾನ 17ನೇ ಶತಮಾನದಲ್ಲಿ ಕರ್ನಾಟಕದ ವೀರಶೈವ ಮನೆತನಗಳಲ್ಲೊಂದಾಗಿ ನಾಡ ಕೀರ್ತಿಯನ್ನ ಎಲ್ಲೆಡೆ ಪಸರಿಸಿದ್ದು ಸುಳ್ಳಲ್ಲ. ಸ್ನೇಹಿತರೆ, ಈ ಬೆಳವಡಿ ಸಂಸ್ಥಾನದ ಅರಸರು ಸವದತ್ತಿಯ ರಟ್ಟ ಅರಸರ ಮಾಂಡಲಿಕರಾಗಿ ಸುಮಾರು 360 ಗ್ರಾಮಗಳನ್ನ ದತ್ತಿಯಾಗಿ ಪಡೆದುಕೊಂಡು ಬೆಳವಡಿ ಸಂಸ್ಥಾನವನ್ನ ಆಳ್ತಾ ಇದ್ರು. 17ನೇ ಶತಮಾನದ ಮಧ್ಯಭಾಗದಲ್ಲಿ ಈ ಬೆಳವಡಿ ಸಂಸ್ಥಾನ ಒಡೆಯರಾಗಿ ಆಡಳಿತ ನಡೆಸುತ್ತಿದ್ದಂತಹ ಸಮರ್ಥ ನಾಯಕರೇ ನಮ್ಮ ಈಶ ಪ್ರಭುಗಳು. ಹುಲಿಯ ಹಿರೇಮಠದ ಶ್ರೀ ಸಿದ್ಧವೀರ ಶಿವಾಚಾರ್ಯರನ್ನು ಗುರುಗಳನ್ನಾಗಿ ಪಡೆದ ಈಶ ಪ್ರಭುಗಳು ಧರ್ಮದ ಹಾದಿಯಲ್ಲಿ, ನೀತಿಯ ನೆಲೆಗಟ್ಟಿನಲ್ಲಿ ಆಚಾರ ಮತ್ತು ವಿಚಾರವಂತರಾಗಿ, ಜೊತೆಗೆ ಬಿಲ್ವಿದ್ಯೆ, ಕತ್ತಿವರಸೆ, ಕುದುರೆ ಸವಾರಿ, ಇನ್ನೂ ಅನೇಕ ಯುದ್ಧ ತಂತ್ರಗಾರಿಕೆಗಳನ್ನ ಮೈಗೂಡಿಸಿಕೊಂಡು ಎಂಥ ಸಂದರ್ಭದಲ್ಲಿಯೂ ಕೂಡ ತಮ್ಮ ಸಂಸ್ಥಾನ ಕಾಪಾಡುವಂತ ಬಲಿಷ್ಠ ರಾಜರಾಗಿ ಮನ್ನಣೆ ಪಡೆದವರು ಈಶ ಪ್ರಭುಗಳು. ಸ್ನೇಹಿತರೆ, ಸೋದೆ ಅರಸನ ಮಧುಲಿಂಗ ನಾಯಕನ ಮಗಳಾಗಿ ಕ್ರಿಸ್ತಶಕ 1660 ಆಗಸ್ಟ್ 28ರಂದು ಜನಿಸಿದ ಮಲ್ಲಮ್ಮ ಬಾಲ ಪ್ರತಿಭೆಯಾಗಿ ಬೆಳೆದಳು. ಅವಳ ತಂದೆ ಮಧುಲಿಂಗ ನಾಯಕ ಮಲ್ಲಮ್ಮನ ಅಣ್ಣನಾದಂಥ ಸದಾಶಿವ ನಾಯಕನೊಂದಿಗೆ ಬರೀ ವಿದ್ಯಾಭ್ಯಾಸಕ್ಕೆ ಮಾತ್ರವಲ್ಲದೆ ಯುದ್ಧ ತಂತ್ರಗಾರಿಕೆ, ಕುದುರೆ ಸವಾರಿ, ಬಿಲ್ವಿದ್ಯೆ, ಕತ್ತಿ ವರಸೆ, ಇನ್ನೂ ಅನೇಕ ಪರಾಕ್ರಮಿ ಮತ್ತು ಯುದ್ಧ ತರಬೇತಿ ತಂತ್ರಗಳಲ್ಲಿ ಮಲ್ಲಮ್ಮನನ್ನ ಬಲಿಷ್ಠಳನ್ನಾಗಿ ಮಾಡಿಸಿದ್ದ. ಈ ಒಂದು ಸಮಯದಲ್ಲಿ ಮಲ್ಲಮ್ಮಳಿಗೆ 21 ವಯಸ್ಸ ದಾಟಿರುತ್ತೆ. ಹಾಗಾಗಿ ಮಧುಲಿಂಗ ನಾಯಕ ಮಲ್ಲಮ್ಮ ಮದುವೆ ಒಂದು ಚಿಂತನೆಯಲ್ಲಿ ಇರ್ಬೇಕಾದ್ರೆ ಆ ಒಂದು ಸಮಯದಲ್ಲಿ ಮಧುಲಿಂಗ ನಾಯಕ ಒಂದು ಸ್ವಯಂವರವನ್ನ ಏರ್ಪಾಡು ಮಾಡ್ತಾನೆ. ಆ ಸ್ವಯಂವರಕ್ಕೆ ಅನೇಕ ರಾಜ ಮಹಾರಾಜರು, ಕಲಿಗಳು, ವೀರರು, ಶೂರರು ಎಲ್ಲರ ಆಗಮನ ಆಗಿರುತ್ತೆ. ಅದೇ ಒಂದು ಸಭೆಯು ಕೂಡ ಬೆಳವಡಿ ಸಂಸ್ಥಾನದ ಅರಸರಾಗಿದ್ದಂತಹ ಈಶ ಪ್ರಭುಗಳು ಕೂಡ ಬರ್ತಾರೆ. ಅಲ್ಲಿ ಬಂದಿದ್ದಂತಹ ಮಾಂಡಲಿಕ ಅರಸರಿಗೆ, ರಾಜರಿಗೆ ಮತ್ತು ಇವರ ಶೂರ ಧೀರರಿಗೆ ಮಲ್ಲಮ್ಮ ಒಂದು ಸವಾಲನ್ನ ಹಾಕ್ತಾಳೆ. ಅದೇನಂದ್ರೆ, ಆಗ ಮಲ್ಲಮ್ಮಳಿಗೆ 21 ವರ್ಷ ತುಂಬಿತ್ತು. ಒಂದು ತಿಂಗಳಲ್ಲಿ ಯಾರು ತನ್ನ ವಯಸ್ಸಿನಷ್ಟು ಹುಲಿಗಳನ್ನ ಕೊಂದು ತರುವರೋ ಅವರನ್ನ ಮದುವೆಯಾಗುವುದಾಗಿ ಮಲ್ಲಮ್ಮ ಅಲ್ಲಿ ನೆರೆದಿದ್ದಂಥ ಸ್ವಯಂವರದಲ್ಲಿ ತನ್ನ ಒಂದು ತೀರ್ಮಾನವನ್ನ ಹೇಳ್ತಾಳೆ. ಅದೇ ಸ್ವಯಂವರಕ್ಕೆ ಆಗಮಿಸಿದಂತಹ ಬೆಳವಡಿಯ ಈಶಪ್ರಭು ಒಂದು ತಿಂಗಳಲ್ಲಿ 21 ಹುಲಿಗಳನ್ನು ಕೊಲ್ಲುವ ಮೂಲಕ ಬೆಳವಡಿಯ ಮಲ್ಲಮ್ಮನ ಪ್ರೀತಿಗೆ ಪಾತ್ರನಾಗಿ ಮತ್ತು ಸೋದೆಯ ರಾಜಕುಮಾರಿ ಮಲ್ಲಮ್ಮಳನ್ನ ಬೆಳವಡಿಯ ಪಟ್ಟದ ಅರಸಿ, ಪಟ್ಟದ ರಾಣಿಯನ್ನಾಗಿ ಸ್ವೀಕಾರ ಮಾಡ್ತಾನೆ ಈಶಪ್ರಭು. ಮೊದಲೇ ಯುದ್ಧ ನೀತಿ ತಂತ್ರಗಾರಿಕೆಯನ್ನ ಮೈಗೂಡಿಸಿಕೊಂಡಿದ್ದಂತಹ ಬೆಳವಡಿಯ ಮಲ್ಲಮ್ಮ ಐಷಾರಾಮಿ ಜೀವನವನ್ನ ಬಯಸದೆ ಯುದ್ಧ ತಂತ್ರಗಾರಿಕೆ ಮತ್ತು ಮಹಿಳಾ ಸಂಘಟನೆ ನಿರ್ಮಾಣದಲ್ಲಿ ತನ್ನ ಕಾರ್ಯದಲ್ಲಿ ತೊಡಗಿರ್ತಾಳೆ. ಈ ಬೆಳವಡಿ ಮಲ್ಲಮ್ಮ 3000 ಮಹಿಳೆಯರನ್ನ ಕ್ರೋಢೀಕರಿಸಿ ಒಂದು ಮಹಿಳಾ ಸಂಘಟನೆಯನ್ನ ಅಥವಾ ಒಂದು ಮಹಿಳಾ ಸೈನ್ಯವನ್ನ ಕಟ್ತಾಳೆ. ಆದ್ದರಿಂದ ವಿಶ್ವದಲ್ಲಿ ಮಹಿಳಾ ಸೇನಾ ಸಂಘಟನೆಯನ್ನ ಸ್ಥಾಪಿಸಿದ ಒಂದು ಕೀರ್ತಿ ಬೆಳವಡಿ ಮಲ್ಲಮ್ಮನಿಗೆ ಸಲ್ಲುತ್ತದೆ. ಮದುವೆಯಾಗಿ ಒಂದು ವರ್ಷಕ್ಕೆ ಇವರಿಗೆ ಒಂದು ಗಂಡು ಸಂತಾನ ಪ್ರಾಪ್ತಿಯಾಗುತ್ತದೆ. ಆ ಗಂಡು ಸಂತಾನಕ್ಕೆ ನಾಗಭೂಷಣ ಎಂಬ ನಾಮಕರಣವನ್ನ ಮಾಡಲಾಗುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಬೆಳವಡಿ ಸಂಸ್ಥಾನದಲ್ಲಿ ರಾಜ, ರಾಣಿ, ಮಂತ್ರಿಗಳ ಆದಿಯಾಗಿ ಅಲ್ಲಿರುವಂತಹ ಜನಸಾಮಾನ್ಯರ, ಸೈನಿಕರು ಎಲ್ಲರೂ ಸಂತೋಷದಿಂದ ಇರಬೇಕಾದ್ರೆ ಅಲ್ಲಿ ಒಂದು ಭೀಕರವಾದ ಸಂಗತಿ ನಡೀತದೆ. ಅದೇನಂತಂದು ನೋಡೋಣ. ಮಹಾರಾಷ್ಟ್ರದ ಮರಾಠ ಸಾಮ್ರಾಜ್ಯದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಮುಗಿಸಿಕೊಂಡು ಮರಳಿ ತನ್ನ ಮರಾಠ ಸಾಮ್ರಾಜ್ಯಕ್ಕೆ ಅಂದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಸಂಜೆ ಆಗಿರುತ್ತೆ. ಸಂಜೆ ಆದ ಟೈಮಲ್ಲಿ ಅವರು ಬೆಳವಡಿ ಸಂಸ್ಥಾನದ ಪಕ್ಕದಲ್ಲಿ ಒಂದು ಬಿಡಾರವನ್ನ ಹಾಕ್ತಾರೆ. ಈ ವಿಷಯ ತಿಳಿದಂತಹ ರಾಣಿ ಬೆಳವಡಿ ಮಲ್ಲಮ್ಮ ಮತ್ತು ರಾಜ ಈಶಪ್ರಭು ಸಂತೋಷದಿಂದ ಮಹಾರಾಜ ಛತ್ರಪತಿ ಶಿವಾಜಿ ಅವರನ್ನ ತಮ್ಮ ಮನೆಗೆ ಬರಮಾಡಿಕೊಂಡು ಊಟ ಉಪಚಾರ ಮಾಡಿಕೊಂಡು ಕಳಿಸ್ಬೇಕಂತಂದು ಒಂದು ಸಂತೋಷದಿಂದ ಮನೆಗೆ ಹೋಗ್ಬೇಕಾದ್ರೆ ಅಷ್ಟರಲ್ಲಿ ಒಂದು ಅಚಾತುರ್ಯ ನಡೆದೋಗಿರುತ್ತೆ. ಶಿವಾಜಿ ಮಹಾರಾಜರ ಸೈನಿಕರು ನೇರವಾಗಿ ಬೆಳವಡಿ ಸಂಸ್ಥಾನದ ಹಳ್ಳಿಗಳಿಗೆ ನುಗ್ಗಿ ಅಲ್ಲಿ ಕುಡಿಯಲು ಹಾಲನ್ನ ಕೇಳ್ತಾರೆ. ಆದರೆ ಶಿವಾಜಿ ಮಹಾರಾಜರ ಸೈನಿಕರು ಆವಾಗವಾಗ ಬೆಳವಡಿ ಸಂಸ್ಥಾನ ಮೇಲೆ ಹಲ್ಲೆಯನ್ನ ಮಾಡ್ತಿರುವ ಕಾರಣದಿಂದಾಗಿ ಅಲ್ಲಿರುವಂತಹ ಜನಸಾಮಾನ್ಯರು ಮರಾಠರ ಸೈನಿಕರಿಗೆ ಹಾಲನ್ನು ಕೊಡಲು ನಿರಾಕರಿಸ್ತಾರೆ. ಆದ್ದರಿಂದ ಮರಾಠ ಸೈನಿಕರು ಅಲ್ಲಿರುವಂಥ ಗೋಮಾತೆಗಳನ್ನ ಹೊತ್ತೊಯ್ತಾರೆ. ಇದರಿಂದ ಕೋಪಿತಗೊಂಡಂತಹ ಈಶಪ್ರಭು ಮತ್ತು ಬೆಳವಡಿ ಮಲ್ಲಮ್ಮ ನೇರವಾಗಿ ಮರಾಠ ಸೈನಿಕರ ಮೇಲೆ ಯುದ್ಧ ಸಾರ್ತಾರೆ. ತಮ್ಮ ಬಲಿಷ್ಠವಾದ ಸೈನ್ಯದ ಮೂಲಕ ಎಂದೂ ಸೋಲನ್ನೇ ಕಾಣದಂತಹ ಮರಾಠರನ್ನ ಆ ಯುದ್ಧದಲ್ಲಿ ಬಗ್ಗು ಬಡಿತಾರೆ. ಬಗ್ಗು ಬಡಿದು ಕರ್ನಾಟಕದಿಂದ ಓಡಿಸ್ತಾರೆ.
ಈ ಒಂದು ಸಮಯದಲ್ಲಿ ಶಿವಾಜಿ ಮಹಾರಾಜರ ಸೇನಾಧಿಪತಿಯಾಗಿದ್ದು ಕಸೂಜಿಯ ಕುತಂತ್ರದಿಂದಾಗಿ ರಾಣಿ ಮಲ್ಲಮ್ಮಳ ರಾಜನಾದಂತಹ ಪತಿಯಾದಂತಹ ಈಶಪ್ರಭು ಈ ಯುದ್ಧ ರಣರಂಗದಲ್ಲಿ ಭಯಾನಕವಾಗಿ ಹೋರಾಡ್ತಾ ತಮ್ಮ ಪ್ರಾಣವನ್ನೇ ಕಳ್ಕೊಂಡ್ಬಿಡ್ತಾರೆ. ಇದರಿಂದ ಧೈರ್ಯಗೆಡದಂತ ಬೆಳವಾಡಿ ಮಲ್ಲಮ್ಮ ತಲೆಯಲ್ಲಿ ವಿಚಾರ ಮಾಡ್ಕೊಂತಾರೆ, ನಂದೊಂದು ತಾಳಿ ಭಾಗ್ಯ ಹೋದ್ರೆ ಏನಾಯ್ತು, ನನ್ನ ತಾಳಿ ಭಾಗ್ಯದಗೋಸ್ಕರ ನಾನು ಅಳ್ತಾ ಕೂತ್ಕೊಂಡ್ರೆ ಇಲ್ಲಿ ಎಷ್ಟೋ ತಾಳಿಗಳು ಕಿತ್ತೋಗ್ತವೆ ಅಂತ ಅನ್ಕೊಂಡು ಧೈರ್ಯಗೆಡದೆ ತಾನು ಸಂಘಟಿಸಿದಂತ 3000 ಮಹಿಳೆಯರ ಮೂಲಕ ಸ್ತ್ರೀ ಸೈನ್ಯ ಕಟ್ಕೊಂಡು ಶಿವಾಜಿ ಮಹಾರಾಜರ ಮೇಲೆ ಯುದ್ಧ ಸಾರ್ತಾಳೆ. ಸ್ವತಃ ತಾನೇ ರಣಚಂಡಿ ಅವತಾರವನ್ನ ತಾಳಿದಂತ ಬೆಳವಾಡಿ ಮಲ್ಲಮ್ಮ ಶಿವಾಜಿ ಮಹಾರಾಜರ ಸೇನಾಧಿಪತಿ ಆಗಿದ್ದಂತ ಕಸೂಜಿಯನ್ನ ಯುದ್ಧ ರಣರಂಗದಲ್ಲಿ ಅಟ್ಟಾಡಿಸಿ ಹೊಡೆದು ಓಡಿಸ್ತಾಳೆ. ಸೋಲಿಸುವ ಜೊತೆಗೆ ಹಿಮ್ಮೆಟ್ಟಿಸಿ ಮಹಾರಾಷ್ಟ್ರದೊಳಗೂ ಹೋಗ್ತಾಳೆ. ಮರಾಠರೇನು ಸಾಮಾನ್ಯರೇ? ಬಲಶಾಲಿಯಾಗಿದ್ದಂತಹ ಮರಾಠ ಸೈನ್ಯ ಒಂದು ಮಹಿಳೆಯ ಕೈಯಿಂದ ಸೋತಿದ್ದು ಅವರಿಗೆ ಅವರ ಗೌರವಕ್ಕೆ ಧಕ್ಕೆ ಬಂದಂತಾಯಿತೋ ಏನೋ ಗೊತ್ತಿಲ್ಲ. ಪುನಃ ಎರಡನೇ ಬಾರಿ ಮಲ್ಲಮ್ಮನ ಮೇಲೆ ದಾಳಿಗೆ ಬರ್ತಾರೆ ಮರಾಠರು. ಬೆಳವಾಡಿ ಮಲ್ಲಮ್ಮ ತನ್ನ ಕೋಟೆಯ ಒಳಗಡೆ ಇರಬೇಕಾದ್ರೆ ಮರಾಠ ಸೈನ್ಯದ ಬಲಿಷ್ಠವಾದ ಮರಾಠ ಸೈನ್ಯ 4 ತುಕಡಿಗಳಾಗಿ ಬೆಳವಾಡಿ ಮಲ್ಲಮ್ಮನ ಕೋಟೆಯನ್ನ ಮುತ್ತಿಗೆ ಹಾಕುತ್ತೆ. ಸರಿಸುಮಾರು 27 ದಿನಗಳ ಕಾಲ ಬೆಳವಾಡಿ ಮಲ್ಲಮ್ಮ ತನ್ನ ಸೈನಿಕರೊಡನೆ ತಮ್ಮ ಜನಸಾಮಾನ್ಯರೊಡನೆ ಕೋಟೆ ಒಳಗಡೆ ಇರ್ತಾರೆ. ಈ ಸುತ್ತ ಬೆಳವಾಡಿ ಕೋಟೆ ಮರಾಠರಿಂದ ಮುತ್ತಿಗೆ ಹಾಕಲ್ಪಟ್ಟಿರ್ತದೆ. ಇನ್ನೇನು 28ನೇ ದಿನ ಆಗುತ್ತೆ. ಬೆಳವಾಡಿ ಮಲ್ಲಮ್ಮ ಯೋಚನೆ ಮಾಡ್ತಾಳೆ, ಈಗ ಕುತ್ಕೊಂಡ್ರೆ ಏನೂ ಆಗಲ್ಲ, ಏನೋ ಒಂದು ಆಗುತ್ತೆ, ಯುದ್ಧ ಮಾಡಲೇಬೇಕು, ಯುದ್ಧ ಮಾಡೋದು ಅನಿವಾರ್ಯ ಆಗಿರೋದ್ರಿಂದ ಹರ ಹರ ಮಹಾದೇವ ಎಂಬ ನಾದವನ್ನು ಕೂಗುತ್ತಾ ಕೋಟೆಯ ಬಾಗಿಲನ್ನು ತೆರೀತಾರೆ. ತೆರೆಯುವ ಮೂಲಕ ಜನಸಾಮಾನ್ಯರು ಯುದ್ಧಕ್ಕೆ ನಿಲ್ತಾರೆ. ಬೆಳವಾಡಿ ಮಲ್ಲಮ್ಮ ಯುದ್ಧ ಭಯಂಕರ ರಣ ಚಂಡಿಯಂತೆ ಮರಾಠರ ಸೈನ್ಯರ ರುಂಡವನ್ನು ಕಡಿತಾ ಕಡಿತಾ ಹೋರಾಡ್ತಾ ಇರ್ಬೇಕಾದ್ರೆ ಮರಾಠರ ಸೈನಿಕನೊಬ್ಬ ಬಂದು ಮಲ್ಲಮ್ಮ ಕುಳಿತಿದ್ದಂತಹ ಕುದುರೆ ಕಾಲುಗಳನ್ನ ಕಡಿಯುವ ಮೂಲಕ ಚೆನ್ನಮ್ಮಳನ್ನ ನೆಲಕ್ಕೆ ಹಾಕ್ತಾನೆ. ಎದೆಗುಂದದ ಮಲ್ಲಮ್ಮ ತನ್ನ ಖಡ್ಗದಿಂದ ಹೋರಾಡ್ತಾ ಇರ್ಬೇಕಾದ್ರೆ ಮರಾಠರು ತಮ್ಮ ಕುತಂತ್ರದಿಂದ ಬಂಧಿಸುತ್ತಾರೆ. ಬಂಧಿಸುವ ಮೂಲಕ ಸೆರೆ ಹಿಡಿದು ಛತ್ರಪತಿ ಶಿವಾಜಿ ಮಹಾರಾಜರ ಮುಂದೆ ನಿಲ್ಲಿಸ್ತಾರೆ. ಮಲ್ಲಮ್ಮಾಜಿಯ ಕರೆದೊಯ್ದು ಶಿವಾಜಿ ಮಹಾರಾಜರ ಮುಂದೆ ನಿಲ್ಲಿಸಲಾಗುತ್ತದೆ. ಶಿವಾಜಿ ಮಹಾರಾಜರು ರಾಣಿ ಮಲ್ಲಮ್ಮಳ ಶೌರ್ಯ ಸಾಹಸಗಳನ್ನು ಕಂಡಂತ ಶಿವಾಜಿ ಮಹಾರಾಜರು ಬೆಳವಾಡಿ ಮಲ್ಲಮ್ಮಳನ್ನ ಗೌರವಿಸ್ತಾರೆ. ಗೌರವಿಸುವುದಲ್ಲದೆ ತನ್ನ ಸಹೋದರಿಯನ್ನಾಗಿ ಸ್ವೀಕರಿಸಿ ಒಂದು ಸಹೋದರತ್ವ ಬಾಂಧವ್ಯವನ್ನ ಮೆರೆಯುತ್ತಾರೆ ಛತ್ರಪತಿ ಶಿವಾಜಿ ಮಹಾರಾಜರು.
ಅಷ್ಟೇ ಅಲ್ಲದೆ ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಮಾಡಿರುವಂತ ತಮ್ಮವರ ತಪ್ಪಿಗಾಗಿ ಮಲ್ಲಮ್ಮರ ಹತ್ರ ಕ್ಷಮೆಯನ್ನ ಕೇಳ್ತಾರೆ ಶಿವಾಜಿ ಮಹಾರಾಜರು. ಅಷ್ಟೇ ಅಲ್ಲದೆ ಸ್ನೇಹ ಸಂಬಂಧವನ್ನ ಬೆಳೆಸುವ ಮೂಲಕ ಬೆಳವಡಿಯ ಮಲ್ಲಮ್ಮನ ಆಶಯದಂತೆ ತನ್ನ ಮಗನಾದಂತಹ ನಾಗಭೂಷಣನನ್ನು ಪಟ್ಟಾಧಿಕಾರಿಯನ್ನಾಗಿ ಮಾಡಿ ಶಿವಾಜಿ ಮಹಾರಾಜರು ಕರ್ನಾಟಕದಿಂದ ಮರಳಿ ತಮ್ಮ ಮರಾಠ ಸಾಮ್ರಾಜ್ಯಕ್ಕೆ ಹಿಂದಿರುಗ್ತಾರೆ ಅಂತಂದ ನಾವು ಹೇಳ್ಬೋದು. ಸೊ ಈ ಒಂದು ಕಾರಣದಿಂದಾಗಿ ಜಾಗತಿಕವಾಗಿ ಸ್ತ್ರೀ ಸಂಘಟನೆ, ಸ್ತ್ರೀ ಸೈನ್ಯವನ್ನ ಸಂಘಟಿಸಿದಂತ ಕೀರ್ತಿ ನಮ್ಮ ಕೆಚ್ಚದೆಯ ಕನ್ನಡತಿ ಬೆಳವಾಡಿ ಮಲ್ಲಮ್ಮನಿಗೆ ಸಲ್ಲುತ್ತದೆ ಅಂತಂದ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಇಂಥ ಕೆಲವೊಂದಿಷ್ಟು ರೋಚಕ ಕಥೆಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ಅನ್ನ ಕೊಡು.